ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ತ್ರಿಭುಜಗಳ ಅಧ್ಯಾಯದ ಮೇಲೆ ಮುಂದುವರಿಸೋಣ. ಕೊನೆಯ ಪ್ರಕಾರದ ಸಮಸ್ಯೆಗಳಿಲ್ಲಿದೆ. ಪ್ರಶ್ನೆಗಳೇನಂತ ಬಂದಿದೆ ನೋಡ್ರಿ. ಸ ಮುಖ್ಯವಾಗಿ ಇಲ್ಲಿ ಸಮರೂತಿ ಸಮರೂಪತೆಯ ಪರಿಕಲ್ಪನೆ ಮೇಲೆ ಸಮಸ್ಯೆಗಳಿವೆ. ಚಿತ್ರ ಕೊಟ್ಟಿದ್ದಾರೆ ಎರಡು ನಿಮಗೆ ಸ್ಪಷ್ಟವಾಗಿ. ತ್ರಿಭುಜ ಎ ಬಿ ಸಿಯ ಎ ಬಿ ಬಾಹುವಿಗೆ ಅನುರೂಪವಾದ ತ್ರಿಭುಜ ಪಿ ಕ್ಯೂ ಆರ್ನ ಬಾಹುವನ್ನು ಹೆಸರಿಸಿ. ಬಹಳ ಸರಳ ಇದೆ. ಎ ಬಿ ಬಾಹು ಇಲ್ಲಿ ನೋಡ್ರಿ, ಎ ಬಿ ಬಾಹು ಎಲ್ಲಿ ಐತದು? ಆ ಕಡೆ ಐತಲ್ಲ ಎ ಬಿ ಬಾಹು, ಇಲ್ಲ ಐತೆ ನೋಡ್ರಿ ಎ ಬಿ. ಈ ಬಾಹು ಇದಕ್ಕೆ ಅನುರೂಪವಾದ ಪಿ ಕ್ಯೂ ಆರ್ನ ಬಾಹುವನ್ನು ಹೆಸರಿಸಿ ಅಂತ ಹೇಳಿ. ಇದು ಎಂಟು ಆರು ಹದಿನಾಲ್ಕು ಒಂದೂರ ನಲ್ವತ್ತಂದ್ರೆ ಇದು ಎಷ್ಟು ಆಗ್ಬೇಕು ಹೇಳ್ರಿ? ನಲ್ವತ್ತು ಆಗ್ಬೇಕಲ್ಲ? ಅಂದ್ರೆ ಇದು ಎಷ್ಟು ಆಗ್ಬೇಕು ಹೇಳ್ರಿ? ನಲ್ವತ್ತು ಡಿಗ್ರಿ ಆಗ್ಬೇಕು. ನಿಮಗಿಲ್ಲಿ ಎ ಬಿ ಬಾಹು ಐತಲ್ಲ, ಇದರ ಪಾದಕೋನಗಳು ಎಷ್ಟದ ನೋಡ್ರಿ, ಎಂಬತ್ತು ನಲ್ವತ್ತು. ಅಥವಾ ಎ ಬಿ ಬಾಹು ಯಾವ ಕೋನಕ್ಕೆ ಅಭಿಮುಖ ಐತದ? ಅರವತ್ತು ಡಿಗ್ರಿ ಕೋನಕ್ಕೆ ಅಭಿಮುಖ. ಇಲ್ಲಿ ಅರವತ್ತು ಡಿಗ್ರಿ ಕೋನಕ್ಕೆ ಅಭಿಮುಖ ಯಾವ್ದೈತೆ ನೋಡ್ರಿ? ಅರವತ್ತು ಡಿಗ್ರಿ ಕೋನಕ್ಕೆ ಅಭಿಮುಖ ಯಾವ್ದೋ? ಪಿ ಆರ್. ಯಾವ್ದಾರೆ ಅಲ್ಲ, ಅನುರೂಪ ಹುಡುಕ್ಬೇಕು. ಅದನ್ನ ಹುಡುಕೋಕೆ ದಾರಿ ಹೇಳಿದ್ ನಿಮ್ಗೆ ಎರಡು ಮೆಥಡ್. ಇಲ್ಲಿ ಪಾದಕೋನಗಳು ಎಂಬತ್ತು ನಲ್ವತ್ತು ಇದ್ದದ್ದು ನೋಡಿದೆ, ಇಲ್ಲಿ ಎಂಬತ್ತು ನಲ್ವತ್ತು ಅದಾವ ಇಲ್ಲಿ ನೋಡ್ರಿ. ಹಂಗಾರೆ ನೋಡ್ರಿ, ಇಲ್ಲಾಂದ್ರೆ ಎ ಬಿ ಬಾಹು ಯಾವ ಕೋನ ಸಿ ಕೋನಕ್ಕೆ ಎದುರಿಗೆ ಐತೆ. ಅದು ಸಿ ಎಷ್ಟೈತೆ ಕೋನ ಕೊಟ್ಟಿದ್ದಾನೆ ಅರವತ್ತು, ಇದ್ರಾಗ ಅರವತ್ತು ಎಲ್ಲೈತೆ ನೋಡೋದು, ಅರವತ್ತರ ಎದುರಿಗೆ ಬರ್ರಿ ಪಿ ಆರ್ ಸಿಗ್ತದೆ. ಅಂದ್ರೆ ಎ ಬಿ ಬಾಹುವಿಗೆ ನಾವೇನ್ ಬರಿಬೇಕೀಗ? ಬರೀರಿ ಎಲ್ಲರೂ. ಎ ಬಿ ಬಾಹುವಿಗೆ ಎ ಬಿ ಬಾಹುವಿಗೆ ಅನುರೂಪವಾದ ಎ ಬಿ ಬಾಹುವಿಗೆ ಅನುರೂಪವಾದ ಅನುರೂಪವಾದ ತ್ರಿಭುಜ ಪಿ ಕ್ಯೂ ಆರ್ನ ತ್ರಿಭುಜ ಪಿ ಕ್ಯೂ ಆರ್ನ ಬಾಹು ಈಕ್ವಲ್ ಟು ಏನ್ ಬರೀ ನಾವು? ಪಿ ಆರ್ ಅಂತ ಬರಿಬೇಕಿಲ್ಲ. ಇಷ್ಟ ತಿಳ್ಕೊಳ್ಳೋದಾಯ್ತಲ್ಲ, ಲೆಕ್ಕ ಏನ್ ಮಾಡೋದಿಲ್ಲ, ಅರ್ಥ ಮಾಡ್ಕೊಂಡು ಬಾಹುವನ್ನು ಹೆಸರಿಸೋದಾಯ್ತು. ಬರ್ದ್ರಿ? ಸರಿ, ಮುಂದೆ ಹೋಗೋಣ. ಅಲ್ಲಿ ಲಾಸ್ಟ್ ಹಿಂದದೆಲ್ಲ ಹೋಗ ಹಿಂದಿನ ಫ್ಯಾನ್ ಆರ್ಸ್ ಎನರ್ಜಿ ಸೇವಿಂಗ್ ಬಗ್ಗೆ ಅಧ್ಯಯನ ಮಾಡ್ತಿರಲ್ಲ, ಕನ್ಸರ್ವೇಷನ್ ಆಫ್ ಎನರ್ಜಿ ಅಂತಾರೆ. ಚಿತ್ರದಲ್ಲಿ ತ್ರಿಭುಜ ಪಿ ಕ್ಯೂ ಆರ್ ಸಮರೂಪ ತ್ರಿಭುಜ ಎ ಬಿ ಸಿ ಆಗಿದೆ. P Q R A B C ಸಮರೂಪಿ ಐತಿ, ಪಿ ಕ್ಯೂ ಆರ್ ಇದು ಇದಕ್ಕೆ ಸಮರೂಪಿ ಐತಿ ಎ ಬಿ ಸಿಗೆ. ಇವುಗಳಲ್ಲಿ ತ್ರಿಭುಜಗಳ ಮೂರು ಅನುರೂಪ ಬಾಹುಗಳ ಜೋಡಿಗಳನ್ನು ಹೆಸರಿಸಿ ಅಂದಿದ್ದಾರೆ. ಹೌದಾ? ನೋಡ್ರಿ, ಪಿ ಕ್ಯೂ ಆರ್ ತ್ರಿಭುಜ ಪಿ ಕ್ಯೂ ಆರ್ ಇಲ್ಲಿ ಬರ್ಕೊಳ್ಳೋದಾಗ ಟ್ರಿಕ್ ಐತೆ, ಸರಿಯಾಗಿ ಲಕ್ಷ ಕೊಟ್ರಿ. ಸಮರೂಪಿ ಪಿ ಕ್ಯೂ, ಇಲ್ಲಿ ಸ್ಟಾರ್ ಮಾರ್ಕ್ ಹಾಕ್ತೇನೆ ನಾ ಕ್ಯೂದಾಗ. ಇಲ್ಲಿ ಮೂರನೇ ಬಾಹು ಮೂರನೇ ಕೋನ ಯಾವ್ದು ಉಳಿತು ಹೇಳ್ರಿ? ಬಿ ಉಳಿತಲ್ಲ. ಸರಿ, ಈಗ ಪಿ ಕ್ಯೂ ಆರ್ ಬರೋದಿಲ್ಲ, ಇದು ಆರ್ಡರ್ದಾಗ ಬರಿಬೇಕು. ಪಿ ದಾಗಿನ ಕೋನ್ ನೋಡ್ರಿ, ಇಲ್ಲಿ ಸಿಂಗಲ್ ಮಾರ್ಕ್ ಐತೆ ನೋಡ್ರಿ ಒಂದ, ಇಲ್ಲಿ ಯಾವ್ದು ಬರಿಬೇಕು? ಎ ಬರಿಬೇಕು. ಕ್ಯೂ ಕ್ಯೂ ಸ್ಟಾರ್ ಮಾರ್ಕ್ ಐತೆ ನೋಡಿ, ಇಲ್ಲಿ ಸ್ಟಾರ್ ಮಾರ್ಕ್ ಎಲ್ಲ ಐತೆ ನೋಡ್ರಿ, ಬಿ ಅಂದ್ರೆ ಇಲ್ಲಿ ಬಿ ಬರಿಬೇಕು. ಉಳಿತ ಯಾವ್ದೇನು? ಸಿ. ಅನುರೂಪ ಬಾಹುಗಳ ಜೋಡಿಗಳನ್ನು ಹೆಸರಿಸಿ ಎಂದರು. ಅನುರೂಪ ಬಾಹುಗಳ ಅನುಪಾತ ಕೇಳಿಲ್ಲ, ಬಾಹುಗಳ ಜೋಡಿಗಳು, ಅನುರೂಪ ಬಾಹುಗಳ ಜೋಡಿಗಳು. ಇಲ್ಲಿ ಪಿ ಕ್ಯೂ ತಗೊಂಡ್ರ ಇಲ್ಲಿ ಎ ಬಿ ತಗೋಬೇಕು. ಈ ಪಿ ಕ್ಯೂ ಮತ್ತು ಎ ಬಿ, ಪಿ ಕ್ಯೂ ಮತ್ತು ಎ ಬಿ ಒಂದನೇ ಜೋಡಿ. ಇನ್ನು ಎರಡನೇ ಜೋಡಿ ಕ್ಯೂ ಆರ್ ಮತ್ತು ಬಿ ಸಿ, ಕ್ಯೂ ಆರ್ ಮತ್ತು ಬಿ ಸಿ. ಮೂರನೇ ಜೋಡಿ ಪಿ ಆರ್ ಮತ್ತು ಎ ಸಿ, ಪಿ ಆರ್ ಮತ್ತು ಎ ಸಿ. ಇಷ್ಟೇ ಉತ್ತರ. ಅನುಪಾತ ಬರ ಕೇಳಿಲ್ಲ, ಹೆಸರಿಸಿ ಎಂದಿದ್ದಾರೆ. ಅನುರೂಪ ಬಾಹುಗಳ ಜೋಡಿಗಳನ್ನು ಹೆಸರಿಸಿ, ಅನುರೂಪ ಬಾಹುಗಳ ಜೋಡಿಗಳನ್ನು ಹೆಸರಿಸಿದ್ವಿ. ಅರ್ಥ ಆಯ್ತು ಎಲ್ಲರಿಗೂ? ಸರಿ, ಇಲ್ಲಿ ಸರಳ ಐತೆ ಅನುಪ. ಇಲ್ಲೇನೆ ನೋಡೋಣ, ಇಲ್ಲಿ P Q R A B C ಕ್ರಮ ಬಂದ ಒಮ್ಮೊಮ್ಮೆ ಇಲ್ಲಿ ಪಿ ಕ್ಯೂ ಆರ್ ಬಂದು ಅಲ್ಲಿ ಬಿ ಸಿ ಏನೋ ಸಿ ಬಿ ಏನೋ ಏನೋ ಆಕೈತೆ. ಅದು ಯಾವ್ಯಾವ ಶೃಂಗದೊಳಗೆ ಯಾವ್ಯಾವ ಕೋನಗಳು ಸಮ ಅದಾವಲ್ಲ ಅದನ್ನ ಹೋಲಿಸ್ಕೋಬೇಕು ನೀವು. ಅನುರೂಪ ಶೃಂಗಗಳ ಕ್ರಮದೊಳಗೆ ಬರ್ಕೊಂಡ್ರಿ ಅಂದ್ರೆ ಅನುಪಾತ ತಗೊಳತ್ನಾಗ ಅನು ಸಮರೂಪತೆ ಅಥವಾ ಅನು ಸಮರೂಪತೆಯ ಲಕ್ಷಣಗಳನ್ನು ಅನ್ವಯ ಮಾಡುವಾಗ ತಪ್ಪೋದಿಲ್ಲ. ಸರಿ, ಮುಂದಿನ ಪ್ರಶ್ನೆ. ತ್ರಿಭುಜ ಪಿ ಓ ಕ್ಯೂ ಸಮರೂಪಿ ಆರ್ ಓ ಎಸ್ ಕೊಟ್ಟಾನ. ತ್ರಿಭುಜ ಇದು ಸಮರೂಪಿ ಯಾಕೆ ಅನ್ನೋದನ್ನು ಕನ್ಫರ್ಮ್ ಮಾಡಿ ಮುಂದೋಗೋಣ ನೋಡಿ. ಪಿ ಓ ಕ್ಯೂ ಮತ್ತು ತ್ರಿಭುಜ ಆರ್ ಓ ಎಸ್ಗಳಲ್ಲಿ ಇವೆರಡು ತ್ರಿಭುಜಗಳು ತಗೊಂಡ್ರಂದ್ರ ಪಿ ಕ್ಯೂ ಸಮಾಂತರ ಎಸ್ ಆರ್ ಐತಿ. ಆದ್ದರಿಂದ ಕೋನ ಪಿ ಐತಲ್ಲ, ಇದು ಆರ್ ಸೇಮ್ ಆಗ್ಬೇಕು, ಪರ್ಯಾಯ ಕೋನಗಳಾಗ್ತವೆ, ಛೇದಕ ರೇಖೆ ಆಗ್ತದೆ. ಕೋನ Q P O Q P O equal to cone O R S O R S. ಇನ್ನು ಎರಡನೇದು ಈ ಕಡೆ ಕ್ಯೂದಾಗ ಕೋನ್ ಉಂಟಾಗೈತೆ ನೋಡ್ರಿ, ಇದು ಎಸ್ ದಾಗಿನ ಸೇಮ್ ಆಗ್ಬೋದು. Cone P Q O P Q O ಆ ಕಡೆ ಕೋನ್ ಆರ್ ಎಸ್ ಓ ಅಥವಾ ಓ ಆರ್ ಎಸ್ ತಪ್ತನ? ಇಲ್ಲ ಮ್ಯಾಲ ಓ ಆರ್ ಎಸ್ ಬಂದೈತಿಲ್ಲ, ಓ ಆರ್ ಎಸ್ ಹಂಗೆ ಬರ್ತದೆ. ಈ ಕಡೆ ಪಿ ಕ್ಯೂ ಓ ಇದು O S R, O S R ಬರ್ತೈತಿ, ಓ ಎಸ್ ಆರ್ ಬರ್ತದೆ. ಸರಿನಾ? ಇನ್ನು ಮೂರನೇದು ಯಾವ್ದು ಐತೆ? ಎರಡು ಕೋನ ಸಮ ಅಂದ್ರೆ ಮೂರನೇದು ಸೇಮ್ ಆಗಬೇಕಲ್ಲ, ಯಾವ್ದು? ಕೋನ P O Q equal to cone R O S. ಇದರಿಂದ ಏನು ಕಂಡು ಬಂತಂದ್ರೆ ನಿಮ್ಗೆ ಕೋನ ಕೋನ ನಿರ್ಧಾರಕ ಗುಣದ ಪ್ರಕಾರ ತ್ರಿಭುಜ ತ್ರಿಭುಜ ನಾ ಬರಿತೀನಿ ನೋಡ್ರಿ, ನಂಗೆ ಹೆಂಗ್ ಬೇಕಂಗ. ಇಲ್ಲ ಪಿ ಓ ಕ್ಯೂ ಮೊದ್ಲ ಬರಿಬೇಕಾಗಿತ್ತು ತಿಳ್ಕೊಡ್ ಬರ್ಕೊಳ್ಳೋಣ. ಇಲ್ಲಿ ಪಿ ಓ ಕ್ಯೂ ಸಮರೂಪಿ ತ್ರಿಭುಜ, ಇಲ್ಲಿ ನೋಡಿ ಪಿ ಶೃಂಗ ಅದಕ್ಕೆ ಅನುರೂಪವಾಗಿರ್ತಕ್ಕಂಥದ್ದು ಯಾವ್ದೈತಿ? ಆರ್ ಐತಿ, ಆರ್ ಬರೀ. ಓ ಓನ ಆಮೇಲೆ ಕ್ಯೂ, ಇಲ್ಲಿ ಕ್ಯೂ ಐತಿ ನೋಡ್ರಿ, ಕ್ಯೂ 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 ನೋಡತ್ತೀರಿ ಇಲ್ಲಿ, ಕ್ಯೂಕ್ ಅನುರೂಪ ಯಾವುದು? ಎಸ್. ಇಲ್ಲೇ ಕೊಟ್ಟದ್ದ ಇಲ್ಲಿ ನಾವು ಕಂಡುಕೊಂಡದ್ದ ಎರಡು ಸೇಮ್ ಆಗತ್ತಾವ, ಕಾಕತಾಳೀಯ ಇದೆ. ಕೆಲವೊಂದ್ ಸತಿ ಇಲ್ಲಿ ಹೆಸರಿಸಿರ್ತಾರ ಒಂದ, ಅದನ್ನ ಅಕ್ಯುರೇಟ್ ಆಗಿ ಹುಡುಕಿ ತೆಗೆದಾಗ ಅನುರೂಪ ಶೃಂಗಗಳ ಜೊತೆ ಬೇರೆ ಬರ್ತದೆ. ಇದನ್ನ ಹುಡ್ಕೊಂಡು ಕರೆಕ್ಟ್ ಕನ್ಫರ್ಮ್ ಮಾಡ್ಕೊಂಡು ಅನು ಅನುಪಾತ ತಗೊಂಡ್ರೆ ತಪ್ಪಂಗಿಲ್ಲ ಒಟ್ಟ. ಈಗ ನಾ ಇದನ್ನ ನೋಡಿ ಅನುಪಾತ ಬರ್ಕೋತೀನಿ. ಆದ್ದರಿಂದ P O divided by R O, P O divided by R O, ಈ ಎರಡು ತ್ರಿಭುಜಗಳ ಸಮರೂಪಿ ಆಗೋದ್ರಿಂದ O Q divided by O S equal to O Q by O S equal to P Q by R S. P Q divided by R S ಬರೀ, P Q divide by R S. ಈಗ ಪಿ ಈಗ ಒಂದೇನೋ ಕೊಟ್ಟಾರ ನೋಡ್ರಿ, P Q by R S ಕೊಟ್ಟಿದ್ದಾರೆ, ಅದನ್ನ ಬೆಲೆ ಹಾಕ್ರಿ ಇಲ್ಲಿ. ಇದು ಒನ್ ಬೈ ಟು ಬರೀ ನಾವು. ಕೇಳಿದಾರೇನ? ಓ ಎಸ್ ಓ ಕ್ಯೂ ಕೇಳಿದಾರ. ಓ ಎಸ್ ಓ ಕ್ಯೂ ಇದ್ದದ್ದು ಇಲ್ಲೇ ಐತಿ, ಒಂದೇದು ಬಿಡ್ರಿ, O Q by O S ಐತಿ, ಅದನ್ನ ಮತ್ತೆ ಉಲ್ಟಾ ಈಗ ಬರ್ಕೋಬೇಡ್ರಿ, O Q by O S ಬರ್ರಿ. ಇದನ್ನ ಬಿಟ್ಬಿಡ್ರಿ, ಮೊದಲನೇ ಅನುಪಾತ ಅವಶ್ಯ ಇಲ್ಲ ನಮ್ಗೆ, ಅದಕ್ಕೆ ಬಿಟ್ಟಿವಿ. ಇದನ್ನ ವ್ಯತ್ಕ್ರಮ ತಗೋರಿ. ಆದ್ದರಿಂದ O S divided by O Q ನೋಡ್ರಿ, ಛೇದಾಗಿಂದ ಅಂಶಕ್ಕೆ ತಗೊಂಡೇನೆ, ಅಂಶದಾಗಿಂದ ಛೇದಕ್ಕೆ ತಗೊಂಡೇನೆ. ಅಂದ್ರೆ ಒನ್ ಬೈ ಟು ಇದ್ದ ಅದನ್ನ ಏನ್ ಮಾಡ್ಬೇಕು? ಟೂ ಬೈ ಒನ್ ಮಾಡಬೇಕು. ಆದ್ದರಿಂದ ಓ ಎಸ್ ಅನುಪಾತ ಓ ಕ್ಯೂ ಈಕ್ವಲ್ ಟು ಎಷ್ಟು ಬಂತು? ಎರಡು ಅನುಪಾತ ಒಂದು. ಇಷ್ಟು ಉತ್ತರ ತಿಳಿತಾ? ಇಂಥದ್ದೇ ಇನ್ನೊಂದು ಲೆಕ್ಕ ಇದೆ, ಇಂಥದ್ದೇ ಇದೆ, ಸೇಮ್ ಇದೆ ನೋಡ್ರಿ. ತ್ರಿಭುಜ ಪಿ ಓ ಕ್ಯೂ ನಲ್ಲಿ ಪಿ ಓ ಕ್ಯೂ ಸಮರೂಪಿ ತ್ರಿಭುಜ ಎಸ್ ಓ ಆರ್. ಪಿ ನಾಗಿಂದ ಇಲ್ಲಿ ನೋಡ್ರಿ, ಪಿ ನಾಗಿಂದ ಎಸ್ ಸೇಮ್ ಐತಿ, ಪಿ ಇದ್ದದ್ದು ಎಸ್ ಸಮ ಕರೆಕ್ಟ್ ಐತಿ, ಓ ಸೆಂಟರ್ ಐತಿ ಅದು ಸರಿ ಐತಿ, ಓ ಓ ಓ ಆರ್ಡರ್ ಕರೆಕ್ಟ್ ಐತಿ. ಆಮೇಲೆ ಇನ್ನು ಆರ್ ಉಳಿತಲ್ಲ, ಕ್ಯೂ ಇದ್ದದ್ದು ಎದಕ್ಕೆ ಸಮ ಬೇಕು? ಆರಕ್ಕೆ ಬೇಕು. ನಾವು ಈ ಹಿಂದೆ ಬರ್ದಂಗ ಮತ್ತೊಂದ್ಸಲ ಬರ್ದು ಸಮರೂಪ ಯಾಕಾಗ್ತೈತೆ ಅನ್ನೋ ತೀರ್ಮಾನ ಹೇಳಿದ್ರೆ ಒಳ್ಳೇದ. ಈಗ ತಾನೇ ಮಾಡಿದ್ದೀನಿ, ಅದಕ್ಕೆ ನಾನು ನೇರವಾಗಿ ತಗೋತೀನಿ. ತ್ರಿಭುಜ ಪಿ ಓ ಕ್ಯೂ ಎದಕ್ಕೆ ಸಮರೂಪಿ ಐತಿ? ತ್ರಿಭುಜ ಎಸ್ ಓ ಆರ್ ಐತಿ. ಯಾಕಂದ್ರೆ ಅವೆರಡು ಸಮಕೋನೀಯ ಆಗ್ತಾವ. ಅದನ್ನು ಸಾಧಿಸ್ಕೋಬೇಕಾ? ಕೊಟ್ಟಿದಾರ, ನೇರವಾಗಿ ಹೋದ್ರೂ ಮಾರ್ಕ್ಸ್ ಸಿಗ್ತಾವ, ತೊಂದರೆ ಇಲ್ಲ. ಬಟ್ ಅದು ನಿಮ್ಗೆ ಕನ್ಫರ್ಮೇಶನ್ ಮಾಡ್ಕೊಂಡ್ರೆ ಒಳ್ಳೇದು. ಇದರ ಅನುಪಾತಗಳನ್ನು ಬರೀ ನಾವು. P O divided by S O, P O divided by S O equal to O Q divided by O R equal to P Q divided by S R. P Q divided by S R ಬರೀಬೇಕು. P Q divide by S R. P O divided by S O P O divided by S O ಮಾಡ, ಒಂದು ನಿಮಿಷ ತಡ್ರಿ. ಒನ್ ಬೈ ಟು ಯಾವ್ದೈತೆ ಅದು? ಪಿ ಕ್ಯೂ ಆರ್ ಎಸ್ ಕೊಟ್ಟಿದಾರಲ್ಲ, P Q upon R S ಇದು ಒನ್ ಬೈ ಟು ಬರೀ. ನಾವು ಬೇಕಾಗೈತೇನು? ಒ ಪಿ ಒ ಎಸ್ ಬೇಕಾಗೈತೆ. ಒ ಪಿ ಒ ಎಸ್ ನಡುವಿಂದ ಬರಿಬೇಡ್ರಿ, P O divided by S O ಅಷ್ಟೇ ಬರಿತೀನಿ. ನಡುವಿಂದ ಬಿಟ್ಬಿಟ್ಟೆ ನಾ, ಅವಶ್ಯ ಇಲ್ಲ, ಬಿಟ್ಟೆ. ಪಿ ಒ ಬೈ ಎಸ್ ಒನ ಏನು ಮಾಡ್ರಿ ಈಗ? ಒ ಪಿ ಒ ಎಸ್ ಬರ್ರಿ. O P divided by O S equal to, ಅಲ್ಲಿದಲ್ಲೇ letters ಅದ್ಲು ಬದಲಾಗ್ಯಾವ, ಅನುಪಾತ ಬದಲಾಗಂಗಿಲ್ಲ ಅದ, ಒನ್ ಬೈ ಟೂನ ಉಳಿತೈತಿ. ಆದ್ದರಿಂದ ಒ ಪಿ ಅನುಪಾತ ಒ ಎಸ್ ಈಕ್ವಲ್ ಟು, ಆದ್ದರಿಂದ ಒ ಪಿ ಅನುಪಾತ O S equal to, O P ಅನುಪಾತ O S equal to one is to two, ಒಂದು ಅನುಪಾತ ಎರಡು. ಇಷ್ಟು ಈ ಪ್ರಶ್ನೆಗೆ ಪರಿಹಾರ. ಸರಿ, ಇಷ್ಟಾದ್ರೆ ನಿಮಗೆ ತ್ರಿಭುಜಗಳು ಅಧ್ಯಾಯದ ಮೇಲೆ ಗರಿಷ್ಠ ಆಯ್ತಿದು. ಎರಡ ಪ್ರಮೇಯ ಅಗ್ದಿ ಇಂಪಾರ್ಟೆಂಟ್ ಅಂದ್ರೆ, ಇನ್ನು ಸ್ವಲ್ಪ ಮಟ್ಟಿಗೆ ತ- ಲೆಕ್ಕಾಚಾರಗಳು ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನ್ ಪ್ರಾಬ್ಲಮ್ ಮಾಡ್ಕೋಬೇಕು ಅಂದ್ರೆ, ಇಲ್ಲೇನ್ ಮಾಡಿಸಿದ್ವಲ್ಲ ಇಷ್ಟು ಪ್ರಾಬ್ಲಮ್ಸ್ ಮಾಡಿಸಿದ್ರೆ ಅತಿ ಹೆಚ್ಚಾಯ್ತಿದು. ಇದಕ್ಕಿಂತ ಹೆಚ್ಚಿಗೆ ಏನು ನೀವು ಪ್ರಯತ್ನ ಮಾಡಬೇಕಾಗಿಲ್ಲ. ಇಷ್ಟು ಕನಿಷ್ಠ ಕಲಿಕೆಗೆ ತಾವುಗಳೆಲ್ಲ ಸಿದ್ಧ ಆಗಬೇಕು, ಪರೀಕ್ಷೆಯನ್ನು ಸಮರ್ಥವಾಗಿ ಎದುರಿಸಬೇಕು, ಒಳ್ಳೆಯ ಅಂಕಗಳನ್ನು ಪಡೆದು ಎಲ್ಲರೂ ಉತ್ತೀರ್ಣರಾಗಬೇಕು.